ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಕೆಲವೊಂದು ವಿಚಾರಗಳು ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಮುಸ್ಲಿಮ್ಸ್ ಜನಸಂಖ್ಯೆ, ಹಿಂದೂಗಳ ಜನಸಂಖ್ಯೆ ಬಗ್ಗೆ ಒಂದು ನ್ಯೂಸು ಸಿಕ್ಕಾಪಟ್ಟೆ ಓಡಾಡ್ತು. ಆ ಒಂದು ಚಾನಲ್ ಇದೆ ಗುರು, ಗೋಧಿ ಮೀಡಿಯಾ ಚಾನಲು, ಮಾರ್ಕೊಂಬಿಟ್ಟವ್ರೆ ಗುರು. ಆ ಒಂದು ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ದೊಡ್ಡ ಪ್ರಬುದ್ಧ ಲೆವೆಲ್ಗೆ ಪ್ರಬುದ್ಧರು ಗುರು ಇವರೆಲ್ಲ. ಸೊ ಆ ಲೆವೆಲ್ಗೆ ಮಾತಾಡ್ತಾನೆ ಇವನು, ಮಾನ ಮರ್ಯಾದೆನೇ ಇಲ್ಲ. ಏನಕ್ಕೆ ಈ ಥರ ಬೈತಾ ಇದ್ದೀನಿ ಅಂದರೆ, ಮುಸ್ಲಿಮರ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಪಾಕಿಸ್ತಾನ ಧ್ವಜ ಹಾಕ್ಬಿಟ್ಟು, ಮತ್ತು ಹಿಂದೂಗಳ ಜನಸಂಖ್ಯೆ ಕಮ್ಮಿ ಆಗಿದೆ ಅಂತ ಇಂಡಿಯಾ ಧ್ವಜ ಹಾಕಿದ್ರು. ಮುಸ್ಲಿಮರ ಜನಸಂಖ್ಯೆ ಪಾಕಿಸ್ತಾನದಲ್ಲಿ ಜಾಸ್ತಿ ಆಗಿದೆಯಾ, ಇಲ್ಲಿ ಜಾಸ್ತಿ ಆಗಿದೆಯಾ? ಇಲ್ಲಿರೋ ಮುಸ್ಲಿಂ ಎಲ್ಲರೂ ಪಾಕಿಸ್ತಾನದವರಾ? ಎಂಥ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾನೆ ಅಂದರೆ ಈ ಆ್ಯಂಕರು ಮಾನ ಮರ್ಯಾದೆನೇ ಇಲ್ಲ, ಮಾರ್ಕೊಂಬಿಟ್ಟಿದ್ದಾನೆ. ಇವ್ರ ಯೋಗ್ಯತೆಗಿಷ್ಟು ಹಿಂದೂ ಮುಸ್ಲಿಂ ಅಂತ ತಂದು ಮಜಾ ತಗೊಳ್ಳೋ ಸುವರ್ಣನ್ ಮಕ್ಕಳು ಯಾರಾದರೂ ಇದ್ದರೆ ಇವರೇ ಗುರು. ಒಂದು ಚೂರು ಬುದ್ಧಿನೇ ಇಲ್ಲ. ಅಣ್ಣ ತಮ್ಮದಿರ ಬಾಂಧವ್ಯಕ್ಕೆ ಬೆಂಕಿ ಹಚ್ಚೋ ನನ್ನ ಮಕ್ಕಳಿವರು. ಮತ್ತು ಇನ್ನೊಂದು ಆಗ್ಬಿಟ್ಟಿದೆ ಅಂದರೆ, ಈ ಒಂದು ನಾವು ಏನು ಅಭಿವೃದ್ಧಿ ಮಾಡಿದ್ದೀವಿ ಅದ್ರ ಬಗ್ಗೆ ಓಟ್ ಕೇಳೋ ದಮ್ಮೇ ಇಲ್ಲ ನಮ್ಮ ಪ್ರಧಾನಿಗೆ. ಮೊನ್ನೆ ಒಂದು ಸ್ಟೇಜ್ ಮೇಲೆ ಮಾತಾಡ್ತಾರೆ, ಅಪ್ಪಿತಪ್ಪಿ ಕಾಂಗ್ರೆಸ್ ಏನಾದರೂ ಅಧಿಕಾರಕ್ಕೆ ಬಂದರೆ ಕ್ರಿಕೆಟ್ ಒಂದು ಟೀಮ್ ಏನಿದೆ ಕ್ರಿಕೆಟ್, ಅದರಲ್ಲಿ ಎಲ್ಲ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಬಿಡ್ತಾರೆ, ಅದರಲ್ಲೆಲ್ಲ ಬರೀ ಮುಸ್ಲಿಮರೇ ಆಡ್ತಾರೆ ಭಾರತದ ಕ್ರಿಕೆಟ್ ತಂಡದಲ್ಲಿ ಅಂತ ಹೇಳ್ತಾರೆ. ಎಲ್ಲಿಗೆ ಹೋಗ್ತಿದೆ ಗುರು? ಬರೀ ಹಿಂದೂ ಮುಸ್ಲಿಂ ಬಿಟ್ಟರೆ ಬೇರೆ ಏನೂ ಇಲ್ವಾ? ಅದು ಬಿಟ್ಟರೆ ಬೇರೆ ಏನು ಮಾತೇ ಬರ್ತಾ ಇಲ್ವಾ? ಇಷ್ಟೇನಾ ನಿಮ್ಮದು ವ್ಯಾಲ್ಯೂ? ಇಂಥ ಕೀಳು ಮಟ್ಟದ ಭಾಷಣ, ಛೇ ಥೂ, ನಾಚಿಕೆನೇ ಇಲ್ಲ ಗುರು ಯಾರಿಗೂ. ಅದರಲ್ಲಂತೂ ಈ ಆ್ಯಂಕರ್ಗೆ ಏನ್ರಲ್ಲಿ ಹೊಡೆದ್ರೂ ಕಡಿಮೆನೇ ಗುರು. ಇಂಥ ನನ್ನ ಮಕ್ಕಳು ಇರೋದ್ರಿಂದನೇ ಈ ಥರ ಪರಿಸ್ಥಿತಿಗಳಾಗ್ತಾ ಇರೋದು. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.